ಮಿತ್ರರೇ ನಮಸ್ಕಾರ. ಮಿತ್ರರೇ ಹೇಗಿದ್ದೀರಿ ಎಲ್ಲರೂ? ಮಿತ್ರರೇ, ಮನುಷ್ಯ ಮನುಷ್ಯ ಜನ್ಮ ಅಂತ ಇದೆ, ಅದು ಅತ್ಯಂತ ಅಮೂಲ್ಯವಾದಂತಹ ಒಂದು ಜನ್ಮ. ಮನುಷ್ಯ ತಾನು ಬೆಳೆದ ಬೆಳೀತಾ ಹೋದಂತೆ ಮಾನವೀಯತೆಯನ್ನು ಮರಿಬಾರ್ದು. ಅದು ಎಷ್ಟೇ ಎತ್ತರಕ್ಕೇರಿರುವಂಥ ವ್ಯಕ್ತಿ ಆದರೂ ಕೂಡ ಮೊದಲು ಮಾನವೀಯತೆಗೆ ಆದ್ಯತೆಯನ್ನು ಕೊಡಬೇಕು. ಇವತ್ತಿನ ವಿಡಿಯೋದಲ್ಲಿ ನಾನು ಹೀಗೆ ಮಾನವೀಯತೆಯನ್ನೇ ಮರೆತಂತಹ ಒಬ್ಬ ಅಧ್ಯಕ್ಷನಿಂದಾಗಿ ಬಾಳಿ ಬದುಕಿ ಸಾಕಷ್ಟು ಕನಸು ಕನಸುಗಳನ್ನು ಕಟ್ಕೊಂಡಿದ್ದ ಕಟ್ಕೊಂಡಿದ್ದಂತಹ ಒಬ್ಬ ಬಾಲಕ ಮತ್ತೆ ಬಾರದ ಲೋಕಕ್ಕೆ ಪಯಣ ಬೆಳೆಸಿರುವಂತಹ ಒಂದು ಕಥೆಯನ್ನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಈ ಒಂದು ವಿಡಿಯೋನ ಮಾಡಲಿಕ್ಕೆ ತುಂಬ ಬೇಸರ ಆಗುತ್ತೆ. ಯಾಕೆ ಅಂತಂದರೆ ಆತನಿಗಿನ್ನೂ ಹದಿನಾಲ್ಕು ವರ್ಷ, ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿದ್ದ. ಅವರ ಅಮ್ಮ ಅಪ್ಪ ಅಮ್ಮ, ಅವರ ಪೋಷಕರು, ಅವರ ಸಂಬಂಧಿಕರು ಎಲ್ಲರೂ ಕೂಡ ನನ್ನ ಮಗನ್ನ ಈ ರೀತಿಯಾಗಿ ಮಾಡಬೇಕು, ಇಷ್ಟು ಎತ್ತರಕ್ಕೆ ಬೆಳೆಸಬೇಕು, ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಾಗಿ ಗುರುತಿಸುವಂಥ ವ್ಯಕ್ತಿಯಾಗಿ ಬೆಳಿಬೇಕು ಅಂಥೇಳಿ ಒಂದು ಸಾಕಷ್ಟು ಕನಸುಗಳನ್ನು ಕಟ್ಕೊಂಡಿದ್ರು. ಆದರೆ ಆ ಒಬ್ಬ ವ್ಯಕ್ತಿಯ ಮಾನವೀಯತೆ ಮರ್ತಿರೋದ್ರಿಂದ ಆ ಬಾಲಕ ಮತ್ತೆ ಬಾರದ ಲೋಕಕ್ಕೆ ಪಯಣವನ್ನು ಬೆಳೆಸಿರುವಂಥದ್ದು. ಸ ಮಿತ್ರರೇ, ನಾನೀಗ ಹೇಳೋಕ್ಕೆ ಹೊರಟಿರುವಂಥದ್ದು ಮಾಲ್ಡೀವ್ಸ್ ಮತ್ತು ಭಾರತದ ಕುರಿತಾದಂತಹ ಒಂದು ವರದಿ. ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು, ಸದ್ಯದ ಸ್ಥಿತಿಯನ್ನು ನಾವು ನೋಡ್ತಾ ಹೋದಾಗ ಮಾಲ್ಡೀವ್ಸ್ ಮತ್ತು ಭಾರತದ ಮನಸ್ಥಿತಿ, ಸಂಬಂಧ ಹಳಸೋಗಿದೆ ಅನ್ನುವಂಥದ್ದು. ಹೀಗಾಗಿಯೇ ಎರಡೂ ರಾಷ್ಟ್ರಗಳ ನಡುವಿರುವಂತಹ ಎರಡೂ ಸಂಬಂಧ ಸಾಕಷ್ಟು ಹದಗೆಟ್ಟಿದೆ. ಒಂದು ಕಡೆ ಮಾಲ್ಡೀವ್ಸ್ನ ಅಧ್ಯಕ್ಷ ಹೇಳ್ತಾರೆ, ಭಾರತಕ್ಕೆ ನೀವು ಅಲ್ಲಿರುವಂತಹ ಸೈನ್ಯವನ್ನು ವಾಪಸ್ ಕರೆಸಿಕೊಳ್ಳಿ ಅಂತೇಳಿ ಡೆಡ್ಲೈನನ್ನು ಕೊಡ್ತಾರೆ. ಜೊತೆಗೆ ಭಾರತದ ಶತ್ರು ರಾಷ್ಟ್ರ ಚೈನಾ ಜೊತೆಗೆ ಹೋಗಿ ಸಂಬಂಧವನ್ನು ಬೆಳೆಸ್ತಾರೆ. ಮೋದಿ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನು ಆಡ್ತಾರೆ. ಇದರಿಂದಾಗಿ ಭಾರತದ ಭಾರತದ ಪ್ರವಾಸೋದ್ಯಮ, ಪ್ರವಾಸಿಗರಿಂದಲೇ ಆರ್ಥಿಕತೆಯನ್ನು ಸಬಲೀಕರಣ ಮಾಡ್ತಾ ಇದ್ದಂತಹ ದೇಶಕ್ಕಿದೀಗ ಹೊಡೆತ ಬಿದ್ದಿದೆ. ಇಂತಹ ಒಂದು ದೇಶದಲ್ಲಿ ಇದೀಗ ಆ ದೇಶದ ಬ ಅಧ್ಯಕ್ಷ ಮಾನವೀಯತೆಯನ್ನು ಮರೆತು ಒಬ್ಬ ಬಾಲಕನನ್ನು ಮತ್ತೆ ಬಾರದ ಲೋಕದ ಲೋಕಕ್ಕೆ ಕಳಿಸಿರುವಂಥದ್ದು ನಿಜವಾಗ್ಲೂ ಕೂಡ ಬೇಸರದ ಸಂಗತಿ. ಒಬ್ಬ ಬಾಲಕನಿಗೆ ಸರಿಯಾದ ಸಮಯ ಸಮಯದಲ್ಲಿ ಸೂಕ್ತ ಚಿಕಿತ್ಸೆ ಒದಗಿಸ್ಬೇಕಾಗಿರುತ್ತೆ. ಆದರೆ ಅದಕ್ಕೆ ಅನುಮತಿಯನ್ನು ಕೊಡುವಂಥ ವಿಚಾರದಲ್ಲಿ ಮಾಲ್ಡೀವ್ಸ್ನ ಅಧ್ಯಕ್ಷರು ಅವರು ಮೊಹಮ್ಮದ್ ಮುಯಿಜು ನಿರಾಕರಣೆಯನ್ನು ಮಾಡ್ತಾರೆ. ಅಂದರೆ ಸೂಕ್ತ ಕಾರಣ ಸಮಯದಲ್ಲಿ ಅವರ ಅವಕಾಶವನ್ನು, ಅನುಮತಿಯನ್ನು ಕೊಡೋದಿಲ್ಲ. ಹೀಗಾಗಿ ಹದಿನಾಲ್ಕು ವರ್ಷದ ಬಾಲಕ ಸಾವನ್ನಪ್ತಾನೆ. ಸೊ ಈಗ ಅದಕ್ಕೆ ಕಾರಣ ಏನು ಎಲ್ಲದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ನೀವು ಎಲ್ಲೂ ಕೂಡ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಮಿತ್ರರೇ, ಮಾಲ್ಡೀವ್ಸ್ನಲ್ಲಿ ಭಾರತ ಸರ್ಕಾರ ಅಲ್ಲಿನ ಸಮುದ್ರದ ಭದ್ರತೆ ಮತ್ತು ವಿಪತ್ತು ನಿರ್ವಹಣಾ ಕಾರ್ಯಾಚರಣೆಗೆ ಅಂತ ಹೇಳಿಬಿಟ್ಟು ಅಲ್ಲಿ ಒಂದಷ್ಟು ಯುದ್ಧ ವಿಮಾನಗಳನ್ನು ಮತ್ತು ಸೈನಿಕರನ್ನ ನಿಯೋಜನೆ ಮಾಡಿರೋ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ಆದಂತಹ ಘಟನೆಗಳಿಂದಾಗಿ ಮಾಲ್ಡೀವ್ಸ್ನ ನೂತನ ಅಧ್ಯಕ್ಷ ಆ ಸೈನಿಕರಿಗೆ ದೇಶವನ್ನು ತೊರಿಬೇಕು ಅಂತ ಹೇಳಿ ಒಂದು ತಾಕೀತನ್ನು ಮಾಡ್ತಾರೆ. ಜೊತೆಗೆ ಭಾರತಕ್ಕೂ ಕೂಡ ಒಂದು ಡೆಡ್ಲೈನನ್ನು ಕೊಡ್ತಾರೆ. ಇದೆಲ್ಲದರ ನಡುವೆ ಶನಿವಾರ ಅಂದರೆ ಜನವರಿ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹದಿನಾಲ್ಕು ವರ್ಷದ ಒಬ್ಬ ಬಾಲಕ ಸಾವನ್ನಪ್ತಾನೆ. ಇದಕ್ಕೆ ಕಾರಣ ಏನು ಅಂತಂದರೆ, ಏರ್ ಲಿಫ್ಟ್ಗೆ ಭಾರತ ಒಂದು ಡೋರ್ನಿಯರ್ ವಿಮಾನ ಅಂಥೇಳಿ ಅದನ್ನು ಏರ್ ಲಿಫ್ಟಿಗೆ ಅಂಥೇಳಿ ಬಳಸ್ತಾರೆ ಆ ವಿಮಾನ. ಅದಕ್ಕೆ ಏರ್ ಲಿಫ್ಟ್ ಮಾಡಲಿಕ್ಕೆ ಅನುಮತಿಯನ್ನು ಅಲ್ಲಿನ ಅಧ್ಯಕ್ಷ, ಮಾಲ್ಡೀವ್ಸ್ನ ಅಧ್ಯಕ್ಷ ಮುಯಿಜು ಅನುಮತಿಯನ್ನು ಕೊಡೋದಿಲ್ಲ. ಹದಿನಾಲ್ಕು ವರ್ಷದ ಬಾಲಕ ಏನಿದ್ದಾನೆ ಆತ ಬ್ರೈನ್ ಟ್ಯೂಮರ್ನಿಂದಾಗಿ ಮತ್ತು ಪಾರ್ಶ್ವವಾಯುವಿಂದ ಬಳಲ್ತಾ ಇರ್ತಾನೆ. ಅವನ ಸ್ಥಿತಿ ತುಂಬ ಗಂಭೀರವಾಗುತ್ತೆ. ಅಲ್ಲೇ ಹತ್ತಿರದಲ್ಲಿರುವಂಥ ಮೊದಲೇ ದ್ವೀಪ ರಾಷ್ಟ್ರ, ಅಲ್ಲೇ ಹತ್ತಿರದಲ್ಲಿರುವಂತಹ ಹಾಸ್ಪಿಟ್ಲಿಗೆ ಎಲ್ಲದೂ ಕೂಡ ತೋರಿಸುವಂಥ ಕೆಲಸ ಮಾಡ್ತಾರೆ. ಆದರೆ ಅದು ಯಾವುದಕ್ಕೂ ಕೂಡ ಆತ ಗುಣಮುಖನಾಗೋದು ಕಂಡು ಬರ್ತಾ ಇರಲಿಲ್ಲ. ಸೊ ಆತನ ಪರಿಸ್ಥಿತಿ ತುಂಬ ಹದಗೆಡತ್ತೆ, ಚಿಕಿತ್ಸೆಗೆ ಸ್ಪಂದನೆಯನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಯಾವಾಗ ಗೊತ್ತಾಗುತ್ತೋ ಆಗ ಆ ಬಾಲಕನ ಪೋಷಕರು ಏರ್ ಲಿಫ್ಟ್ ಮಾಡಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ತಾರೆ. ಆದರೆ ಆ ಏರ್ ಲಿಫ್ಟ್ಗೆ ಯಾವುದೇ ರೀತಿಯಾದಂಥ ಅನುಮತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಶ ಶುಕ್ರವಾರ ಏರ್ ಲಿಫ್ಟ್ಗೆ ಮಾಡಬೇಕು ಅಂತ ಹೇಳಿ ಒಂದು ಏರ್ ಆಂಬ್ಯುಲೆನ್ಸಿಗೆ ಫೋನ್ ಮಾಡ್ತಾರೆ. ಆಗ ಅವ್ರು ಹೇಳ್ತಾರೆ, ಇಲ್ಲ, ನಮ್ಮ ಹತ್ರ ಇರುವಂಥದ್ದು ಒಂದೇ ಒಂದು ಏರ್ ಆಂಬ್ಯುಲೆನ್ಸು, ನಿಮಗೆ ಬೇಕು ಅಂತಂದರೆ ನೀವು ಸರ್ಕಾರದಿಂದ ಅನುಮತಿಯನ್ನು ಪಡಿಬೇಕು, ಅಂದರೆ ಅಲ್ಲಿ ಅಧ್ಯಕ್ಷರ ಕಡೆಯಿಂದ ಅನುಮತಿಯನ್ನು ಪಡಿಬೇಕು ಅಂತ ಹೇಳ್ತಾರೆ. ಮೊದಲಿಗೆ ಅವರು ಏರ್ ಲಿಫ್ಟ್ ಮಾಡಲಿಕ್ಕೆ ಅಂದರೆ ಯಾರನ್ನ ಸಂಪರ್ಕ ಮಾಡಬೇಕು ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಸತತ ಹದಿನಾರು ಗಂಟೆಗಳ ಒಂದು ಪ್ರಯತ್ನದಿಂದಾಗಿ ಬಾಲಕನಿಗೆ ಒಂದು ಮಾಲೆಗೆ ಅಂದರೆ ಚಿಕಿತ್ಸೆಯನ್ನು ಕೊಡಬೇಕಾದಂತಹ ಸ್ಥಳ ಹಾಸ್ಪಿಟ್ಲು, ಅಲ್ಲಿಗೆ ಏರ್ ಲಿಫ್ಟ್ ಮೂಲಕನೇ ಹೋಗಬೇಕಾಗಿರುತ್ತೆ. ಸೊ ಅಲ್ಲಿಗೆ ಅವಕಾಶವನ್ನು ಮಾಡಿ ಹದಿನಾರು ಗಂಟೆಗಳ ನಂತರ ಆತನಿಗೆ ಒಂದು ಏರ್ ಆಂಬ್ಯುಲೆನ್ಸ್ ಸಿಗುತ್ತೆ. ಆದರೆ ಆ ಹದಿನಾರು ಗಂಟೆಗಳ ಮೊದಲು ಆತನ ಪೋಷಕರು ಆ ಬಾಲಕ ಎಷ್ಟು ನರಕ ಯಾತನೆಯನ್ನು ಅನುಭವಿಸಿದ್ದಾರೆ ಅಂತಂದರೆ ಆ ಒಂದು ಕಷ್ಟ ನಿಜವಾಗ್ಲೂ ಆ ಪೋಷಕರಿಗೆ ಗೊತ್ತಾಗುತ್ತೆ. ಯಾವಾಗ ಶುಕ್ರವಾರ ಅವರು ಏರ್ ಲಿಫ್ಟ್ ಮಾಡಬೇಕು ಅಂಥೇಳಿ ಒಂದು ಮನವಿಯನ್ನು ಮಾಡ್ತಾರೋ ಆ ಸಂದರ್ಭದಲ್ಲಿ ಅವ್ರು ಯಾರೂ ಕೂಡ ಅಂದರೆ ಮಾಲ್ಡೀವ್ಸ್ನ ಅಧ್ಯಕ್ಷರು ಯಾರೂ ಅದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ, ತಕ್ಷಣದಲ್ಲಿ ಅನುಮತಿಯನ್ನು ಕೊಡೋದಿಲ್ಲ. ಒಂದು ವೇಳೆ ಇದಕ್ಕೆ ಕಾರಣ ಏನು ಅಂತಂದರೆ ಅಲ್ಲಿ ಇದ್ದಿದ್ದು ಭಾರತಕ್ಕೆ ಸಂಬಂಧಪಟ್ಟಂತಹ ಏರ್ ಆಂಬ್ಯುಲೆನ್ಸು. ಈ ಆ ಏರ್ ಆಂಬ್ಯುಲೆನ್ಸ್ಗೆ ಅನುಮತಿಯನ್ನು ಅಲ್ಲಿನ ಸರ್ಕಾರ ಅಥವಾ ಮಾಲ್ಡೀವ್ಸ್ನ ಅಧ್ಯಕ್ಷರು ಕೊಟ್ಟಿದ್ದರೆ ತಕ್ಷಣದಲ್ಲೇ ಹದಿನಾಲ್ಕು ವರ್ಷದ ಬಾಲಕನ ಜೀವ ಉಳಿತಾ ಇತ್ತು. ಆದರೆ ಮಾಲ್ಡೀವ್ಸ್ನ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ತ ಅನುಮತಿಯನ್ನು ಕೊಡಲಿಕ್ಕೆ ನಿರಾಕರಣೆಯನ್ನು ಮಾಡ್ತಾರೆ. ನಾವ್ಯಾಕೆ ಅನುಮತಿಯನ್ನು ಕೊಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಇದ್ದಿದ್ದರಿಂದ ತಕ್ಷಣಕ್ಕೆ ಅನುಮತಿಯನ್ನು ಕೊಡೋದಿಲ್ಲ ಪೋಷಕರು ಕೋರದಂಥ ಸಂದರ್ಭದಲ್ಲಿ.
ಅದಾದ ನಂತರ ಅಂದರೆ ಮನವಿಯನ್ನು ಮಾಡ್ತಾರೆ, ವಾಸ್ತವ ಸ್ಥಿತಿಯನ್ನು ಬೇರೆ ಬೇರೆ ಮಾರ್ಗಗಳ ಮೂಲಕ ಮಾಲ್ಡೀವ್ಸ್ನ ಅಧ್ಯಕ್ಷರಿಗೆ ಒಂದು ಮನವಿಯನ್ನು ಮಾಡುವಂಥ ಕೆಲಸ ಮಾಡ್ತಾರೆ. ಕೊನೆಯ ಹಂತದಲ್ಲಿ ಮಾಲ್ಡೀವ್ಸ್ನ ಅಧ್ಯಕ್ಷ ಮನಸ್ಸನ್ನು ಬದಲಿಸಿ ಓಕೆ ಏರ್ ಲಿಫ್ಟ್ ಮಾಡಿ ಅಂಥೇಳಿ ಒಂದು ಅನುಮತಿಯನ್ನು ಕೊಡ್ತಾರೆ. ಆದರೆ ಆ ಹೊತ್ತಿಗಾಗಲೇ ಬಾಲಕನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಸ್ವತಃ ಈ ಒಂದು ಅಧ್ಯಕ್ಷನ ನಿರ್ಲಕ್ಷ್ಯದಿಂದಾಗಿಯೇ ನಮ್ಮ ಬಾಲಕನ, ನನ್ನ ಮಗನ ಜೀವ ಹಾರಿ ಹೋಯಿತು ಅಂತೇಳಿ ಬಾಲಕನ ಪೋಷಕರು ಹೇಳ್ತಾ ಇದ್ದಾರೆ, ಜೊತೆಗೆ ಆರೋಪವನ್ನು ಮಾಡ್ತಿದ್ದಾರೆ. ಇದೆಲ್ಲದರ ಬೆನ್ನಲ್ಲೇ ಮತ್ತೊಂದು ಆತಂಕಕಾರಿ ವಿಚಾರ ಏನು ಅಂತಂದರೆ, ಅಲ್ಲಿನ ಅಧ್ಯಕ್ಷ ಅಲ್ಲ ಅಧ್ಯಕ್ಷನ ನಡೆಯನ್ನು ವಿರೋಧಿಸಿ ಅಥವಾ ಅಧ್ಯಕ್ಷನ ನಡೆಯನ್ನು ಅಲ್ಲಿನ ಸಂಸದ ಮೈಕಲ್ ನಸೀಮ್ ಎನ್ನುವಂಥವರು ವಿರೋಧವನ್ನು ಮಾಡಿದ್ದಾರೆ. ನಮ್ಮ ಮತ್ತು ಭಾರತದ ನಡುವಿನ ಹಗೆತನ ಏನಿದೆ ಅದನ್ನು ನಾವು ರಾಜತಾಂತ್ರಿಕ ಮೂಲಕನೋ ಅಥವಾ ಬೇರೆ ಇನ್ಯಾವುದೋ ಮೂಲಕನೋ ನಾವು ಅದನ್ನು ಬ ಸಾಧಿಸೋಣ ಅಥವಾ ಅದನ್ನು ಪೂರೈಸೋಣ. ಆದರೆ ಜನರ ಪ್ರಾಣವನ್ನು ಮುಂದಿಟ್ಕೊಂಡು ಈ ರೀತಿಯಾಗಿ ನಡೆಯನ್ನು ಮಾಡುವಂಥದ್ದು ಸರಿಯಲ್ಲ. ಬಾಲಕನ ಪ್ರಾಣಕ್ಕೆ ಬೆಲೆಯನ್ನು ಅಂದರೆ ಆ ಹಗೆತನವನ್ನು ಸಾಧಿಸ್ ಸಾಧಿಸಲಿಕ್ಕೆ ಪ್ರಾಣಗಳನ್ನು ಬಲಿ ಕೊಡುವಂಥದ್ದು, ಪ್ರಾಣವನ್ನು ಬಲಿ ಕೊಡುವಂಥದ್ದು ಸರಿಯಲ್ಲ ಅಂತ ಹೇಳಿ ಒಂದು ಮಾತನ್ನು ಹೇಳಿರುವಂಥದ್ದು. ಸೊ ವೀಕ್ಷಕರೇ, ಹೀಗೆ ಮಾನವ ಮನುಷ್ಯ ಎಷ್ಟೇ ಮೇಲ್ ಎತ್ತರಕ್ಕೆ ಹೋದರೂ ಕೂಡ ಮಾನವೀಯತೆ, ಮನುಷ್ಯತ್ವ ಇದಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು. ಸೊ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ ಅಂತ ತಕ್ಷಣ ಅಥವಾ ಮತ್ತು ಒಂದು ದಾಶ ಒಂದು ರಾಷ್ಟ್ರದ ನಡುವೆ ಅಸಮಾಧಾನ ಇದೆ, ವೈಮನಸ್ಸಿದೆ ಅಂತ ಅಂದರೆ ಅದನ್ನು ಬೇರೆ ಮಾರ್ಗದಲ್ಲಿ ಅಥವಾ ಬೇರೆ ಮೂಲಕ ನಾವು ಅದನ್ನು ಬಗೆಹರಿಸ್ಕೊಳ್ಬೋದು ಅಥವಾ ಅದನ್ನು ಪೂರೈಕೆ ಮಾಡ್ಕೊಳ್ಬೋದು. ಆದರೆ ಹೀಗೆ ಒಬ್ಬ ಜೀವವನ್ನು ತೆಗೆಯುವಂತಹ ಮಟ್ಟದಲ್ಲಿ ಅವರು ಅವರ ಮನಸ್ಸು ಕಟುವಾಗುತ್ತೆ, ಅವರ ಮನಸ್ಸು ಕಲ್ಲಾಗುತ್ತೆ ಅಂತಂದರೆ ನಿಜವಾಗ್ಲೂ ಅಂತಹ ಅಧ್ಯಕ್ಷರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಮಿತ್ರರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಮಾಲ್ಡೀವ್ಸ್ ಅಧ್ಯಕ್ಷನ ನಡೆ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಗಳನ್ನು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನಿಮಗೆ ಇನ್ನೂ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.